ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಲಗ್ನ ಕುಂಡಲಿಯಲ್ಲಿ ಎರಡನೇ ಮನೆ ಮಾತಿಗೆ ಸಂಬಂಧಪಟ್ಟಂತಹ ಮನೆ, ಹಾಗೆ ಊಟ ತಿಂಡಿ ಅಂದರೆ ಆಹಾರಕ್ಕೆ ಸಂಬಂಧಪಟ್ಟಂತಹ ಮನೆ, ಹಾಗೆಯೇ ಪ್ರಾಥಮಿಕ ಶಿಕ್ಷಣವೂ ಸಹ ಎರಡನೇ ಮನೆ ಆಗಿದೆ. ಹಾಗೆ ನಾವೇನು ಹಣ ಸಂಪಾದನೆ ಮಾಡಿ ಅಂದರೆ ನಮ್ಮ ಹಣ ಇನ್ನು ನಮ್ಮ ಕೈಯಲ್ಲಿರತ್ತೆ, ಅದು ಎರಡನೇ ಮನೆ. ಹಾಗಾದರೆ ನಾವಿಲ್ಲಿ ಇವತ್ತು ಎರಡನೇ ಮನೆ ಏನು ಒಂದು ಹಣಕ್ಕೆ ಸಂಬಂಧಪಟ್ಟು ವ್ಯಕ್ತಿ ಯಾವ ಯಾವ ಮೂಲದಿಂದ ಹಣ ಸಂಪಾದನೆ ಮಾಡ್ತಾನೆ, ಅವನ ಕೈಯಲ್ಲಿ ಹಣ ಬರಬೇಕಾದ್ರೆ ಎಲ್ಲಿಂದ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಅದಕ್ಕೆ ಬೇಕಾದಂಥದ್ದು ಎರಡನೆಯ ಅಧಿಪತಿ. ಇಲ್ಲಿ ನಾವು ಎರಡನೆಯ ಅಧಿಪತಿಯನ್ನ ಮಾತ್ರ ನೋಡ್ತಾ ಇದ್ದೇವೆ. ಆದರೆ ಎರಡನೇ ಮನೆಯಲ್ಲಿ ಕೆಲವು ಗ್ರಹಗಳು ಕುಳಿತಿರ್ಬೋದು, ಕೆಲವು ಗ್ರಹಗಳ ದೃಷ್ಟಿ ಎರಡನೇ ಮನೆಯಲ್ಲಿ ಇದ್ದಿರ್ಬೋದು, ಕೆಲವೊಂದು ಅಧಿಪತಿಗಳು, ಮನೆಯ ಅಧಿಪತಿಗಳು ಎರಡನೇ ಮನೆಯಲ್ಲಿ ಬಂದು ಕುಳಿತಿರ್ಬೋದು. ಅದರ ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಇಲ್ಲ. ಯಾಕೆ ಅಂತಂದರೆ ವಿಡಿಯೋ ತುಂಬ ಉದ್ದವಾಗ್ಬಿಡುತ್ತೆ. ಅಲ್ಲಿ ಪ್ರತಿಯೊಂದು ಗ್ರಹ ಬಂದು ಕುಳಿತಾಗ ಅಥವಾ 2-3 ಗ್ರಹಗಳು ಬಂದು ಕುಳಿತಾಗ ಏನಾಗುತ್ತೆ, ಬೇರೆ ಮನೆಯ ಅಧಿಪತಿಗಳು ಬಂದು ಕುಳಿತಾಗ ಏನಾಗುತ್ತೆ, ಅದರ ಬಗ್ಗೆ ನಾವು ಮುಂದಿನ ಒಂದು ಬೇರೆ ಬೇರೆ ವಿಡಿಯೋಗಳಲ್ಲಿ ನಿಧಾನವಾಗಿ ತಿಳ್ಕೊಳ್ಳೋಣ. ಇವತ್ತು ನಾವು ನೋಡಿದ ತಕ್ಷಣ ವ್ಯಕ್ತಿ ಯಾವ ಮೂಲದಿಂದ ಹಣವನ್ನು ಸಂಪಾದನೆ ಮಾಡ್ತಾನೆ ಅಂತ ಒಂದು ಕ್ವಿಕ್ ಆಗಿ ನೋಡೋದಿದ್ರೆ, ಇಲ್ಲಿ ಎರಡನೇ ಮನೆಯ ಅಧಿಪತಿ, ಲಗ್ನದಿಂದ ಎರಡನೇ ಮನೆ, ಆ ಎರಡನೇ ಮನೆ ಅಧಿಪತಿ ತೆಗೆದುಕೊಳ್ಳೋಣ. ಒಂದು ವೇಳೆ ಎರಡನೇ ಮನೆ ಅಧಿಪತಿ ಯಾರೇ ಆಗಿರ್ಬೋದು, ಅಂದರೆ ಯಾವುದೇ ಗ್ರಹ ಇರ್ಬೋದು, ಅದು ಒಂದು ವೇಳೆ ಲಗ್ನದಲ್ಲಿ ಕುಳಿತಿದ್ರೆ ವ್ಯಕ್ತಿ ತುಂಬ ಕಷ್ಟಪಟ್ಟು ಧನವನ್ನು ಸಂಪಾದಿಸಬೇಕಾಗತ್ತೆ. ಅಂದರೆ ತುಂಬ ಒಂದು ಪ್ರಯತ್ನವನ್ನು ಹಾಕಬೇಕಾಗತ್ತೆ. ಜೊತೆಗೆ ವ್ಯಕ್ತಿ ಶಾರೀರಿಕವಾಗಿ ಬಹಳ ಶ್ರಮಪಟ್ಟು ಹಣ ಸಂಪಾದನೆ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ವ್ಯಕ್ತಿ ಓಡಾಟ ಇರ್ಬೋದು ಅಥವಾ ವ್ಯಕ್ತಿ ತುಂಬ ದಣಿಬಹುದು ಆ ಒಂದು ಕೆಲಸ ಮಾಡ್ತಾ ಮಾಡ್ತಾ. ಈ ರೀತಿ ಕಷ್ಟಪಟ್ಟು ಅಥವಾ ಬಹಳ ಶ್ರಮದಿಂದ ವ್ಯಕ್ತಿ ಹಣವನ್ನು ಸಂಪಾದನೆ ಮಾಡಬೇಕಾಗತ್ತೆ. ಜೊತೆಗೆ ವ್ಯಕ್ತಿ ಇಲ್ಲಿ ಯಾವುದಾದ್ರೂ ಒಂದು ಶಾರೀರಿಕ ವಿಷಯಗಳಿಗೆ ಸಂಬಂಧಪಟ್ಟಂತಹ ಒಂದು ಈಗ ಜಿಮ್ ಇರ್ಬೋದು ಅಥವಾ ಯಾವುದೋ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಆ ಒಂದು ಹುದ್ದೆಯಲ್ಲಿನೂ ಇರ್ಬೋದು, ಅಲ್ಲಿಂದನೂ ಸಹಿತ ವ್ಯಕ್ತಿ ಹಣವನ್ನು ಸಂಪಾದನೆ ಮಾಡ್ತಾ ಇರ್ತಾನೆ. ಇನ್ನು ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿದ್ದಾಗ ಇಲ್ಲಿ ವ್ಯಕ್ತಿ ಹೆಚ್ಚಿನ ಒಂದು ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯವಾಗಿರುತ್ತೆ. ಜೊತೆಗೆ ಎರಡನೇ ಮನೆ ಅವನು ಪ್ರಾಥಮಿಕ ಶಿಕ್ಷಣದಿಂದ ಹಣ ಸಂಪಾದನೆ ಮಾಡ್ಬೋದು, ಮಾತಿನಿಂದ ಹಣ ಸಂಪಾದನೆ ಮಾಡ್ಬೋದು, ಅಥವಾ ಅವನು ಯಾವುದಾದ್ರೂ ಈಗ ರೆಸ್ಟೋರೆಂಟ್ಗಳು ಆ ಥರದನ್ನು ಇಟ್ಕೊಂಡಿರ್ಬೋದು. ಹೀಗೆ ಎರಡನೇ ಮನೆಯಿಂದ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಾ ಇದ್ದಿರ್ಬೋದು. ಇನ್ನು ಮೂರನೇ ಮನೆ ಅಂತಂದರೆ ಕಮ್ಯುನಿಕೇಷನ್. ಜೊತೆಗೆ ಮೂರನೇ ಮನೆ ಈ ವೀಸಾ, ಪಾಸ್ಪೋರ್ಟ್ ಮತ್ತು ದಳ್ಳಾಳಿತನ, ಇದು ಎಲ್ಲದರಿಂದ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಾ ಇದ್ದಿರ್ಬೋದು. ಅಥವಾ ವ್ಯಕ್ತಿ ಮೂರನೇ ಮನೆ ಸಂಪಾದಿಸಿ ಶಾರ್ಟ್ ಟ್ರಾವೆಲ್, ಯಾವುದಾದ್ರೂ ಶಾರ್ಟ್ ಟ್ರಾವೆಲಲ್ಲಿ ಅಂದರೆ ಗಾಡಿಗಳನ್ನ ಓಡಿಸೋದ್ರ ಮುಖಾಂತರವಾಗಿನೋ ಅಥವಾ ಅಲ್ಲಿ ಒಂದು ಕಮ್ಯುನಿಕೇಷನ್ ಅಥವಾ ಕಾಲ್ ಸೆಂಟರ್ಗಳಲ್ಲಿ ಇದ್ದಿರ್ಬೋದು. ಈ ರೀತಿ ವ್ಯಕ್ತಿ ಹಣವನ್ನು ಸಂಪಾದನೆ ಮಾಡ್ಬೋದು. ಮತ್ತು ಸ್ವಲ್ಪ ಮಟ್ಟಿಗೆ ಮೀಡಿಯಾ ಕೂಡ ಆಗುತ್ತೆ, ಅಂದರೆ ಸೋಷಿಯಲ್ ಮೀಡಿಯಾ ಕೂಡ ಆಗುತ್ತೆ. ಅಲ್ಲಿಂದ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಇನ್ನು ನಾಲ್ಕನೇ ಮನೆ, ನಾಲ್ಕನೇ ಮನೆಯಲ್ಲಿ ಇದ್ದರೆ ಎರಡನೇ ಅಧಿಪತಿ. ನಾಲ್ಕನೇ ಮನೆಯಲ್ಲಿದ್ದಾಗ ವ್ಯಕ್ತಿ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟು ಮಾಡ್ತಿರ್ಬೋದು, ಅಥವಾ ಕೃಷಿಯಿಂದ ಧನ ಸಂಪಾದನೆ ಮಾಡ್ತಿರ್ಬೋದು, ಅಥವಾ ಕೆಲವರು ಬಹಳಷ್ಟು ಏನು ಬೆಳೆಗಳನ್ನು ಅಂದರೆ ಹಣ್ಣುಗಳನ್ನು ಅಥವಾ ಬೇರೆ ವೆರೈಟಿ ಏನಾದ್ರೂ ಭೂಮಿಯಲ್ಲಿ ಬೆಳೆದು ಅದ್ರ ಮುಖಾಂತರ ಸಂಪಾದನೆ ಮಾಡ್ತಿರ್ಬೋದು. ಅಥವಾ ಇಲ್ಲಿ ಒಂದು ಶಿಕ್ಷಣ ಅಂತ ಕೂಡ ಆಗತ್ತೆ. ವ್ಯಕ್ತಿ ಒಂದು ಪ್ರೈಮರಿ ಹಂತದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ತಕ್ಕಂಥದ್ದು, ಅಥವಾ high school teacher, primary school teacher, ಈ ರೀತಿ ಟೀಚರ್ ಆಗಿ ಕೂಡ ಅವರು ಕೆಲಸ ಮಾಡ್ತಿರ್ಬೋದು. ಜೊತೆಗೆ ವರ್ಕ್ ಫ್ರಮ್ ಹೋಮ್, ಅಲ್ಲಿ ನಾಲ್ಕನೇ ಮನೆ ಮನೆಯನ್ನು ಸೂಚಿಸೋ ಕಾರಣ ವ್ಯಕ್ತಿ ಮನೆಯಿಂದಲೇ ಹಣವನ್ನು ಆ ರೀತಿ ಆನ್ಲೈನ್ ಮುಖಾಂತರ ಹಣವನ್ನು ಸಂಪಾದನೆ ಮಾಡ್ತಿರ್ಬೋದು, ಅಥವಾ ಕಂಪನಿಯ ಕೆಲಸಗಳನ್ನು ಮನೆಯಲ್ಲಿ ಕುಳಿತು ಮಾಡಿ ಸಂಪಾದನೆ ಮಾಡ್ತಿರ್ಬೋದು. ಈ ರೀತಿ ವ್ಯಕ್ತಿ ಮನೆಯಿಂದಲೇ ಕೆಲಸ ಮಾಡತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದೇ ಐದನೇ ಮನೆಯಲ್ಲಿದ್ದಾಗ ಅದು ಸ್ಪೋರ್ಟ್ಸ್, ಮತ್ತು ಐದನೇ ಮನೆ ಮೀಡಿಯಾ ಆಗುತ್ತೆ, ಅಥವಾ ಈ ಚಲನಚಿತ್ರಗಳು, ಧಾರಾವಾಹಿಗಳು, ಈ ರೀತಿ ಅವುಗಳಿಂದ ಸಂಪಾದನೆ ಮಾಡ್ತಾ ಇರ್ಬೋದು. ಮತ್ತು ಐದನೇ ಮನೆ ಕೌನ್ಸ್ಲಿಂಗ್ ಕೂಡ, ಹೀಲಿಂಗ್ ಕೂಡ. ಅದೇ ರೀತಿ ಕೌನ್ಸ್ಲಿಂಗ್ ಮುಖಾಂತರ, ಹೀಲಿಂಗ್ಗಳ ಮುಖಾಂತರನೂ ವ್ಯಕ್ತಿ ಧನ ಸಂಪಾದನೆ ಮಾಡ್ತಿರ್ಬೋದು. ಹಾಗೆಯೇ ಐದನೇ ಮನೆ ವ್ಯಕ್ತಿ ಅಲ್ಲಿ ತನ್ನ ಬುದ್ಧಿವಂತಿಕೆಯಿಂದ, ಅಂದರೆ ಸ್ವಲ್ಪ ಲೇಜಿ ಆಗಿರ್ತಾರೆ ವ್ಯಕ್ತಿ, ಆದರೆ ತಮ್ಮ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿ ಅಲ್ಲಿ ವ್ಯಕ್ತಿ ಹಣ ಸಂಪಾದನೆಯನ್ನು ಮಾಡ್ತಿರ್ಬೋದು. ಹಾಗೆ ಆರನೇ ಮನೆಯಲ್ಲಿದ್ದಾಗ ಆರನೇ ಮನೆ ಕೋರ್ಟ್ ಕೂಡ ಆಗುತ್ತೆ, ಲಾ ಕೂಡ ಆಗುತ್ತೆ. ವ್ಯಕ್ತಿ ಲಾದಿಂದ ಅಥವಾ ಕೋರ್ಟಿನಲ್ಲಿ ವಾದವನ್ನು ಮಾಡೋದ್ರ ಮುಖಾಂತರನೂ ಆ ರೀತಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಜೊತೆಗೆ ವ್ಯಕ್ತಿ ಕೆಲವೊಂದು ವಾದ ವಿವಾದಗಳಿಂದ ಕೆಲವೊಂದು ಗೆದ್ದುಕೊಂಡು ಹಣ ಸಂಪಾದನೆ ಮಾಡ್ತಿರ್ಬೋದು. ಶತ್ರುಗಳಿಂದನೂ ವ್ಯಕ್ತಿಗೆ ಹಣ ಬರ್ತಿರ್ಬೋದು. ಹಾಗೆಯೇ ಆರನೇ ಮನೆಯಲ್ಲಿದ್ದಾಗ ಸಾಮಾನ್ಯವಾಗಿ ಹಣ ಏನು ಅಂದರೆ ಪ್ರತಿನಿತ್ಯ ಅವನು ದುಡಿದು ಹಣ ಸಂಪಾದನೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಿರ್ಬೋದು. ಆದರೆ ಇಲ್ಲಿ ಎರಡನೇ ಮನೆಯ ಅಧಿಪತಿ ಆರನೇ ಮನೆಯಲ್ಲಿದ್ದಾಗ ಹಣ ಏನೋ ಬರುತ್ತೆ, ಆದರೆ ವ್ಯಕ್ತಿಗಳಿಗೆ ಶತ್ರುಗಳ ಒಂದು ಸಮಸ್ಯೆ ಕೂಡ ಇಲ್ಲಿ ಇರುತ್ತೆ. ಹಾಗೆ ಏಳನೇ ಮನೆಯಲ್ಲಿದ್ದಾಗ ಬಿಸ್ನೆಸ್ಸಿಂದ ಅಥವಾ ತನ್ನ ಒಂದು ಪಾರ್ಟ್ನರಿಂದನೂ ಹಣ ಸಿಗ್ಬೋದು. ಜೊತೆಗೆ ಎಂಟನೇ ಮನೆ ಅಂತಂದಾಗ ಅಲ್ಲಿ ನಾವು ಟೆಕ್ನಾಲಜಿ, ಯಾವುದೇ ಒಂದು ಟೆಕ್ನಿಕಲ್ ಫೀಲ್ಡಲ್ಲಿ ವ್ಯಕ್ತಿ ಇರ್ಬೋದು. ಹಾಗೆ ಎಂಟನೇ ಮನೆ ಆಕಲ್ ಸೈನ್ಸ್ ಆಗುತ್ತೆ, astrology ಆಗುತ್ತೆ, ಅದರ ಮುಖಾಂತರನೂ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಹಾಗೆಯೇ ಎಂಟನೇ ಮನೆ ಜೊತೆಗೆ ಅದು ಒಂದು ರಹಸ್ಯದ ಮನೆ, ಜೊತೆಗೆ ಇನ್ಸೂರೆನ್ಸಿಂದನೂ ಹಣ ಸಂಪಾದನೆ ಮಾಡ್ತಿರ್ಬೋದು. ವ್ಯಕ್ತಿ ಕೆಲವೊಂದು ರಹಸ್ಯಾತ್ಮಕ ಚಟುವಟಿಕೆಗಳ ಮುಖಾಂತರನೂ ಹಣ ಸಂಪಾದನೆ ಮಾಡ್ತಿರ್ಬೋದು. ಅಂದರೆ ನೆಗೆಟಿವ್ ಆಗಿನೂ ವ್ಯಕ್ತಿ ಕಾರ್ಯಚಟುವಟಿಕೆಯಲ್ಲಿ ತೊಡ್ಕೊಂಡು, ಈಗ ಟೆರರಿಸ್ಟ್ಗಳಿರ್ಬೋದು ಅಥವಾ ನಕ್ಸಲೈಟ್ಸ್, ಆ ರೀತಿಯೇನು, ಅಥವಾ ಕೆಲವರಿಗೆ ಬೆದರಿಕೆಗಳನ್ನ ಒಡ್ಡೋದ್ರ ಮುಖಾಂತರ ಆ ರೀತಿನೂ ನೆಗೆಟಿವ್ ಆಗಿನೂ ಸಹಿತ ಅಲ್ಲಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಕೆಲವರು ರಿಸರ್ಚ್ ಸ್ಟಡಿ ಮುಖಾಂತರ ಕೆಲವೊಂದು ರಿಸರ್ಚ್ ಇನ್ಸ್ಟಿಟ್ಯೂಷನಲ್ಲಿ ಇದ್ಕೊಂಡು ಅಥವಾ ಕೆಲವೊಂದು ರಿಸರ್ಚ್ ಕಂಪ್ನಿಗಳಲ್ಲಿ ಇದ್ಕೊಂಡು ಸಹಿತ ಅಲ್ಲಿ ಹಣವನ್ನು ಸಂಪಾದನೆ ಮಾಡ್ತಿರ್ಬೋದು. ಹಾಗೆಯೇ ಒಂಬತ್ತನೇ ಮನೆಯಲ್ಲಿದ್ದಾಗ, ಒಂಬತ್ತನೇ ಮನೆ ಹೈಯರ್ ಎಜುಕೇಷನ್ ಮನೆಯೂ ಹೌದು, ಹಾಗೆಯೇ ರಾಜಕೀಯ ಒಂದು ಕ್ಷೇತ್ರನೂ ಇರ್ಬೋದು. ರಾಜಕೀಯ ಕ್ಷೇತ್ರದಲ್ಲಿ ಇರೋದ್ರ ಮುಖಾಂತರ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಿರ್ಬೋದು, ಅಥವಾ ವ್ಯಕ್ತಿ ಬೇರೆಯವರಿಗೆ ಬೋಧಿಸೋದ್ರ ಮುಖಾಂತರ. ಒಂಬತ್ತನೇ ಮನೆ ಬೋಧನೆಯ ಮನೆ ಹೌದು. ಆ ಟೀಚರ್ ಆಗಿ ಅಥವಾ ಯಾವುದೇ ಒಂದು ವಿಷಯವನ್ನ ಬೋಧಿಸೋದು, ಅದು ಯಾವುದೇ ರೀತಿ ಇರ್ಬೋದು. ಅಂದರೆ ಕೇವಲ ಸ್ಕೂಲ್ ಅಂತಲ್ಲ, ಬೋಧನೆ ಮುಖಾಂತರ ಸಂಪಾದನೆ ಮಾಡ್ತಿರ್ಬೋದು. ಈಗ ಟ್ಯೂಷನ್ ಇನ್ಸ್ಟಿಟ್ಯೂಟ್ಗಳಿರ್ಬೋದು ಅಥವಾ ಒಂದು ಆಧ್ಯಾತ್ಮಿಕ ಬೋಧನೆಗಳನ್ನು ಮಾಡೋದ್ರ ಮುಖಾಂತರ ಇರ್ಬೋದು. ಈ ರೀತಿ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಮತ್ತು ಅದು ಲಾಂಗ್ ಡಿಸ್ಟೆನ್ಸನ್ನು ಸೂಚಿಸುತ್ತೆ. ಅಂದರೆ ಮೂರನೇ ಮನೆ ಒಂದು ಶಾರ್ಟ್ ಡಿಸ್ಟೆನ್ಸ್ ಆದರೆ ಒಂಬತ್ತನೇ ಮನೆ ಲಾಂಗ್ ಡಿಸ್ಟೆನ್ಸ್. ಒಂಬತ್ತನೇ ಮನೆ ಅಲ್ಲಿ ಟ್ರಾವೆಲಿಂಗ್ ಮುಖಾಂತರ ಅಥವಾ ಟ್ರಾವೆಲ್ ಏಜೆನ್ಸಿಗಳಲ್ಲಿ ಇರೋದ್ರ ಮುಖಾಂತರ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಿರ್ಬೋದು. ಹಾಗೆ ಹತ್ತನೇ ಮನೆ ಏನಾಗಿದೆ, ಒಂದು ಅಡ್ಮಿನಿಸ್ಟ್ರೇಷನ್ ಮನೆ ಕೂಡ ಹೌದು. ಹತ್ತನೇ ಮನೆ ಅಡ್ಮಿನಿಸ್ಟ್ರೇಷನಲ್ಲಿ ವ್ಯಕ್ತಿ ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿದ್ದು ಹಣವನ್ನು ಸಂಪಾದನೆ ಮಾಡ್ತಿರ್ಬೋದು. ಹಾಗೆಯೇ ರಾಜಕೀಯ ಒಂದು ಹುದ್ದೆಯಲ್ಲಿದ್ದು ಹಣ ಸಂಪಾದನೆ ಮಾಡ್ತಿರ್ಬೋದು. ಜೊತೆಗೆ ಇದು ವ್ಯಕ್ತಿಗೆ ಲಾ ಇರ್ಬೋದು ಅಥವಾ ವೈದ್ಯಕೀಯ ವೃತ್ತಿಗಳಿರ್ಬೋದು, ಯಾವುದೇ ವೃತ್ತಿಗಳಲ್ಲಿ ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಅಥವಾ ಮ್ಯಾನೇಜ್ಮೆಂಟ್ ಫೀಲ್ಡಲ್ಲಿ ಇದ್ದು ಹಣ ಸಂಪಾದನೆಯನ್ನು ಮಾಡ್ತಿರ್ಬೋದು. ಎರಡನೇ ಅಧಿಪತಿ 10ನೇ ಮನೆಯಲ್ಲಿದ್ದಾಗ ವ್ಯಕ್ತಿಗೆ ಹಣದ ಜೊತೆಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಅವಾರ್ಡ್ಗಳು ಸಹಿತ ವ್ಯಕ್ತಿಗೆ ಸಿಗತ್ತೆ. ಜೊತೆಗೆ ಕೆಲವೊಂದು ಸಾರಿ ಸರ್ಕಾರಿ ಉದ್ಯೋಗದಲ್ಲಿದ್ದು ವ್ಯಕ್ತಿ ಹಣ ಸಂಪಾದನೆ ಮಾಡ್ತಿದ್ದಿರ್ಬೋದು. ಆದರೆ 11ನೇ ಮನೆಯಲ್ಲಿದ್ದಾಗ ವ್ಯಕ್ತಿಗೆ ಒಂದು ರೀತಿ ಎಲ್ಲ ಸೋರ್ಸಸ್ಗಳಿಂದ ಹಣ ಬರ್ತಾ ಇರುತ್ತೆ. ಇದೇ ಒಂದು ಸೋರ್ಸ್ ಅಂತ ಇಲ್ಲ. ವ್ಯಕ್ತಿ ಯಾವುದೇ ಸೋರ್ಸ್ಗಳಿಂದ, ಹಲವಾರು ಮೂಲಗಳಿಂದ ವ್ಯಕ್ತಿ ಹಣ ಸಂಪಾದನೆ ಮಾಡ್ತಾ ಇರ್ತಾರೆ. ಮತ್ತು ಇವರಿಗೆ ಫ್ರೆಂಡ್ಸಿಂದ ಸಹಿತ ಸಾಕಷ್ಟು ಉಪಯೋಗ ಆಗ್ತಾ ಇರುತ್ತೆ. ಅದೇ 12ನೇ ಮನೆಯಲ್ಲಿದ್ದಾಗ ವಿದೇಶದಿಂದ ಹಣ ಸಂಪಾದನೆ ಮಾಡ್ತಾ ಇರ್ತಾನೆ. ಜೊತೆಗೆ 12ನೇ ಮನೆ ವೈದ್ಯಕೀಯ ವೃತ್ತಿಯನ್ನು ಸೂಚಿಸುತ್ತೆ, ಅಂದರೆ ಅರ್ಥಾತ್ ಹಾಸ್ಪಿಟ್ಲನ್ನು ಸೂಚಿಸುತ್ತೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿರ್ಬೋದು ಅಥವಾ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇರ್ಬೋದು. ಕೆಲವೊಂದು ಆಪ್ರೇಷನ್ ಮಾಡೋದ್ರ ಮುಖಾಂತರ ಆ ರೀತಿನೂ ಅಲ್ಲಿ ಧನ ಸಂಪಾದನೆಯನ್ನು ಮಾಡ್ತಾ ಇದ್ದಿರ್ಬೋದು. ಈ ರೀತಿ ಎರಡನೇ ಮನೆಯ ಅಧಿಪತಿ ಬೇರೆ ಬೇರೆ ಮನೆಯಲ್ಲಿದ್ದಾಗ ವ್ಯಕ್ತಿ ಆಯಾ ಮೂಲಗಳಿಂದ ಹಣ ಸಂಪಾದನೆಯನ್ನು ಮಾಡ್ತಾ ಇರ್ತಾನೆ. ಇದರ ಜೊತೆಯಲ್ಲಿ ಬೇರೆ ಬೇರೆ ಗ್ರಹಗಳು ಎರಡನೇ ಮನೆಯಲ್ಲಿ ಕುಳಿತಾಗ, ಬೇರೆ ಮನೆಯ ಅಧಿಪತಿಗಳು ಬಂದು ಎರಡನೇ ಮನೆಯಲ್ಲಿ ಕುಳಿತಾಗ, ಅಥವಾ ಯಾವುದೋ ಮನೆಯಲ್ಲಿ ಕುಳಿತಂತಹ ಗ್ರಹದ ದೃಷ್ಟಿ ಏನಾದರೂ ಎರಡನೇ ಮನೆಯಲ್ಲಿ ಬಿದ್ದಾಗ, ಆಗ ಸ್ವಲ್ಪ ಇವುಗಳಲ್ಲಿ ವ್ಯತ್ಯಾಸಗಳಾಗುತ್ತೆ. ಅಂದರೆ ಇನ್ನೂ ನಾವು ಹೆಚ್ಚಿನದನ್ನು ಸೇರಿಸ್ಕೋಬೇಕಾಗತ್ತೆ. ಆದರೆ ನಾವು ಕ್ವಿಕ್ಕಾಗಿ ಒಂದ್ಸರಿ ನೋಡಬೇಕಾದ್ರೆ ಆಗ ಈ ಒಂದು ಮೆಥಡಿಂದ ನಾವು ನೋಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.